ಪ್ರಕಾರ ಇದು ಗುಡ್ ಸರ್, ತಮ್ಮದು ಗುಡ್. ತಾವೇನಂತೀರಿ? ಮೊದಲೇ ಆವರೇಜ್ ತೆಗೆದು ಇಟ್ಕೊಂಡ್ಬಿಟ್ರಿ ನೀವು ಅವನಿಗೆ. ಎಸ್, ಹಾಗಾದ್ರೆ ಗುಡ್ ಹೇಗೆ, ಆವರೇಜ್ ಹೇಗೆ ಅನ್ನೋದ್ರ ಬಗ್ಗೆ ನಾವು ಚರ್ಚೆ ಮಾಡಲೇಬೇಕು. ವಿಶ್ವನಾಥ್ ಭಟ್ರೆ, ಈಗ ನೋಡಿದ್ರಿ ಬಜೆಟ್ ಅನ್ನ, ಯಾವ್ಯಾವ ಅಂಶಗಳನ್ನು ಉಲ್ಲೇಖಿಸಬಹುದು ಇಲ್ಲಿ?
ನಾವು ಬಜೆಟನ್ನ ಮಾತಾಡೋಕ್ಕಿಂತ
ನನಗೆ ಏನು ಇದು ಬಜೆಟ್ ಅಲ್ಲಿ ಯಾಕೆ ನಾನು ಗುಡ್ ಅಂದೆ ಅಂತ ಹೇಳ್ತೀನಿ, ಆಮೇಲೆ ಅದಕ್ಕೆ ಜಾಸ್ತಿ ಹೇಳ್ತೀನಿ. ಯಾರೇ ಎನಿ Finance Minister ಒಂದು ಎಲೆಕ್ಷನ್ ಮುಂದೆ ಇದ್ದಾಗ ಒಂದು ಟೆಂಪ್ಟೇಷನ್ ಇರುತ್ತೆ, ಮತ್ತೆ ಒಂದು ಪೊಲಿಟಿಕಲ್ ಪಾರ್ಟಿಯ ಪ್ರೆಷರ್ ಇರುತ್ತೆ. ನೀವು ಜಾಸ್ತಿ ಘೋಷಣೆಗಳನ್ನು ಮಾಡಿ ಆಮೇಲೆ ನೋಡ್ಕೊಳ್ಳೋಣ ಇನ್ನೊಂದು ಬಜೆಟ್ ಬಂದಾಗ ಅಂತ. ಕರ್ನಾಟಕದ ಇಂಟರಿಮ್ ಬಜೆಟ್ ನ ನೋಡಿದೀವಿ ನಾವು, ಅಲ್ಲಿ ನೀವು ಸಾಕಷ್ಟು ಪಾಪ್ಯುಲಿಸ್ಟ್ ಅನ್ನ ಕೊಟ್ಟಿದ್ದನ್ನು ನೋಡಿದೀವಿ. ಇದು ಬರೀ ಕರ್ನಾಟಕದಲ್ಲ, ಎಲ್ಲೇ ಎಲೆಕ್ಷನ್ಸ್ ಇದ್ದಾಗ ಇದನ್ನೇ ಮಾಡೋದು. ಅದನ್ನೆಲ್ಲ ಮೀರಿ ಕೇವಲ ಆರ್ಥಿಕತೆಯ ಬಗ್ಗೆ ಮಾತಾಡ್ತಿರೋದ್ರಿಂದ ಒಬ್ಬ ಆರ್ಥಿಕ ತಜ್ಞನಾಗಿ, ಆರ್ಥಿಕ ವಿಷಯದ ವಿದ್ಯಾರ್ಥಿಯಾಗಿ ನನಗನ್ಸದ್ದು,
ಸುಬ್ರಾಯ ಏಲಕ್ಕಿ ಕೃಷಿ ಮಾಡಿ ಎಕರೆಗೆ 3 ಲಕ್ಷ ಲಾಭ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆ್ಯಪ್ ಡೌನ್ಲೋಡ್ ಮಾಡಿ.
ಅವೆಲ್ಲವನ್ನ ಮೀರಿ ಬರೀ ಆರ್ಥಿಕತೆಗೆ ಒಂದು ಫಿಸ್ಕಲ್ ಡಿಸಿಪ್ಲಿನ್ ಹೇಗೆ ತರಬೇಕು, ಮತ್ತೆ 4 ಸೆಕ್ಟರ್ಗೆ ಯಾವ ರೀತಿ ಪ್ರಮೋಟ್ ಮಾಡ್ತೀವಿ, ಎಸ್ಪೆಷಲಿ ಎಲ್ಲ ಕವರ್ ಆಗ್ತಾರೆ ಇಲ್ಲಿ, ಯೂತ್, ವುಮನ್, ಪೂರು, ವುಮನ್ ಅಂದಾಗ ನಿಮ್ಗೆ ಎಲ್ಲರೂ ಕವರ್ ಆಗ್ತಾರೆ. ಸೊ ಈ ಸೆಕ್ಟರ್ಗಳನ್ನ ಡೆವಲಪ್ ಮಾಡ್ಲಿಕ್ಕೆ ಏನು ಅಂತ ಅದರಲ್ಲಿ ಕೆಲವು ಸಿಲ್ವರ್ ಲೈನಿಂಗ್ ಕಾಣುತ್ತೆ. ಒಂದೇನು ಅಂತಂದ್ರೆ ಈ tax litigation, especially 156 of the income tax act ಅಲ್ಲಿ ಅವರು ಟ್ಯಾಕ್ಸ್ ಡಿಮ್ಯಾಂಡ್ ಅಲ್ಲಿ ಎಲ್ಲ ಯೂಶಲಿ ಕೇಳ್ತಿರ್ತಾರೆ, ನಿಮ್ದು ಸ್ವಲ್ಪ ಏನಾದ್ರು ಇಂಟ್ರೆಸ್ಟ್ ಜಾಸ್ತಿ ಬಂದಿರ್ಬೋದು, ಇಲ್ಲ ಅಂತಂದ್ರೆ ಅದು ಒಂದು ಡಿಸ್ಪ್ಯೂಟೆಡ್ ಅನ್ಕೊಳ್ಳಿ ಏನಾದ್ರು ಒಂದು, ಅದು 25,000ದವರೆಗೂ ಈ ಸರಿ ರಿಲ್ಯಾಕ್ಸ್ ಅಂದ್ರೆ ಯಾವ್ಯಾವ್ದು 2009 ಒಳಗಡೆ ಇತ್ತಲ್ಲ ಇದಿಷ್ಟು ಪ್ರಾಬ್ಲಮ್ ಇರೋ ಕೇಸ್ಗಳಿದಾವಲ್ಲ, ಅವು 25,000 ಅಷ್ಟೇ ಅಮೌಂಟ್ ಇದ್ರೆ ಅದನ್ನ ನಾವು ವಿಡ್ರಾ ಮಾಡ್ಕೋತೀವಿ, 1 ಕೋಟಿ ಬೆನಿಫಿಟ್ಸ್ ಆಗುತ್ತೆ ಜನಕ್ಕೆ ಅಂತಲ್ಲ. ಇಷ್ಟುಗಳು ಈ ಲಿಟಿಗೇಷನ್ಗಳಿಂದಲೇ ಎಕನಾಮಿಕ್ ಸರ್ವೆ 3 ವರ್ಷದಿಂದ ಹೇಳಿತ್ತು, ಕೇವಲ 1% ಡಿಫ್ರೆನ್ಸ್ ಅವ್ರು ಕ್ಲೇಮ್ ಮಾಡಿರೋನ್ಗೂ ಅವನಿಗೂ ಅಷ್ಟಕ್ಕೆ ಎಷ್ಟೋ ಕೋಟಿ ಲಿಟಿಗೇಷನ್ಸ್ ಇದೆ. ಸೊ ಅದನ್ನ ಸರಿ ಮಾಡಕ್ಕೆ ಒಂದ್ ನಿಟ್ಟಲ್ಲಿ ಇದೊಂದು. ಆಮೇಲೆ ಇನ್ನೊಂದು ನನಗೆ ಇಷ್ಟ ಆಗಿದ್ದು ಯಾಕೆ ಇದ್ರಲ್ಲಿ ಅಂತಂದ್ರೆ, ಲಖ್ಪತಿ ದೀದಿ ಅಂತ ಇಟ್ಟಿದ್ದಾರಲ್ಲ, ಇದು ಏನಂದ್ರೆ ಮಹಿಳೆಯರಿಗೆ ಟ್ರೈನಿಂಗ್ ಕೊಡೋದು. ನಾವು ಅವ್ರಿಗೆ 1 ಲಕ್ಷ ರೂಪಾಯಿ ನಿಂಗೆ ಕೊಟ್ಬಿಡ್ತೀನಿ, ಅಕೌಂಟ್ ಹಾಕ್ತೀನಿ ಅಲ್ಲ, ಇದು 1 ಲಕ್ಷ ಮಹಿಳೆಯರಿಗೆ, 1 ಕೋಟಿ ಮಹಿಳೆಯರಿಗೆ ಏನ್ ಮಾಡಿದಾರಲ್ಲ ಇಷ್ಟು ದಿನ, ಅದನ್ನೇನಂದ್ರೆ ಟ್ರೈನಿಂಗ್, ಅವ್ರನ್ನ ಟ್ರೈನ್ ಮಾಡಿ ಪ್ರತಿ ಇದನ್ನು ಅವ್ರಿಗೆ 1 ಲಕ್ಷ ರೂಪಾಯಿ ಅವ್ರಿಗೆ ಆದಾಯ ಬರೋ ತರ ಮಾಡುವಂಥದ್ದು. ಸೊ ಈ ಪ್ಲಾನ್ ಇದೆಯಲ್ಲ, ಅಂದ್ರೆ ನಾವು ಅವಾಗಿಂದನೂ ಮಾತಾಡ್ತಿದ್ವಿ, ಭಾರದ್ವಾಜ್ ಅವರು ಅಂತ ಇದ್ರು, ಏನಂದ್ರೆ ಟ್ರೈನ್ ಮಾಡಿ ನೀವು ಎಲ್ರಿಗೂ, ಸುಮ್ನೆ ಅವ್ರಿಗೆ ಕೊಡೋದಲ್ಲ ಅಂತ. ಕೀನ್ಷಿಯನ್ ಎಕನಾಮಿಕ್ಸ್ ಅಲ್ಲಿ ನಾವ್ ಹೇಳ್ಕೊಡೋದೇನು ಅಂದ್ರೆ, ತುಂಬಾ ಕಷ್ಟದ ಕಾಲದಲ್ಲಿ ಇದ್ರೆ ನೀವು ಗುಂಡಿ ತೋಡಕ್ ಬಿಡಿ, ಅದಕ್ಕೆ ದುಡ್ಡು ಕೊಡಿ, ಗುಂಡಿ ಮುಚ್ಚಕ್.